Welcome. Bye bye.
ದರ್ಶನಕ್ಕೆ ಆಗಮಿಸಿರ್ತಕ್ಕಂಥ ಬಾಲಮಂದಿರ ಹಿರಿಯ ಪ್ರಾಥಮಿಕ ಶಾಲೆ ಜಂಕ್ಷನ್ ವಾಡಿ, ಈ ವಾಡಿಯ ಎಲ್ಲ ಮುಖ್ಯ ಗುರುಗಳು ಮತ್ತು ಶಿಕ್ಷಕ ವೃಂದ ಹಾಗೂ ಶಿಕ್ಷಕ ಮಾತೆಯರಿಗೆ ಮತ್ತು ಈ ಶಾಲೆಯ ಎಲ್ಲ ಮುದ್ದು ಮಕ್ಕಳಿಗೆ ಈ ಕ್ಷೇತ್ರಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ನೀವು ಒಂದು ದಿನ ತಾವೆಲ್ಲರೂ ಶಿಕ್ಷಕ ವೃಂದ ಮತ್ತು ಶಿಕ್ಷಕ ವೃಂದದವರು ಆಯ್ಕೆ ಮಾಡಿಕೊಂಡು ಒಂದು ಸುಕ್ಷೇತ್ರ, ಒಂದು ಕಡಕೋಳ ಮಡಿವಾಳಪ್ಪನವರ ಒಂದು ಕ್ಷೇತ್ರಕ್ಕೆ ಬಂದಿರಿ. ಈ ಕಡಕೋಳ ಮಡಿವಾಳಪ್ಪನವರ ಬಗ್ಗೆ ಸುಮ್ಮ ಸಂಕ್ಷಿಪ್ತ ನಾವು ಸ್ವಲ್ಪ ವಿವರಣೆ ನಿಮಗೆ ನಾನು ಹೇಳುತ್ತೇನೆ. ಕಡಕೋಳ ಮಡಿವಾಳಪ್ಪನವರು ಹುಟ್ಟಿದ್ದು ಅಫ್ಜಲ್ಪುರ್ ತಾಲೂಕಿನ ಬಿದೂರಿನಲ್ಲಿ ಹುಟ್ಟುತ್ತಾರೆ. ತಾಯಿ ಹೆಸರು ಗಂಗಮ್ಮ ಅಂತೇಳಿ ಇರ್ತೈತಿ. ಕಡು ಬಡತನದಲ್ಲಿ ಬೆಳೆದವರು ಇವರು. ಒಂದು ಸಂಸಾರ ಜೀವನ ಮಾಡದೆ ಆಧ್ಯಾತ್ಮಿಕ ಜೀವನದ ಕಡೆ ಭಾಳಷ್ಟು ಒಲವು ಇರ್ತೈತಿ. ಹೀಗಾಗಿ ಏನಪ್ಪ ಅಂದ್ರೆ ಆ ಬಿದನೂರನ್ನು ಬಿಟ್ಟು ಸನ್ಯಾಸಿತ್ವವನ್ನು ಪಡ್ಕೊಂಡು ಏನಪ್ಪ ಅಂದ್ರೆ ಎಲ್ಲಿಯಾದರೂ ಒಂದು ನೆಲೆ ಕಾಣ್ಕೋತ ಹುಡ್ಕೋತ ಬರ್ತಾರೆ. ಇದರ ಅರ್ಥ ಏನಪ್ಪ ಅಂದ್ರೆ ಅವರು ಸನ್ಯಾಸಿ ಜೀವನವನ್ನು ನಡೆಸ್ತಾರೆ. ಆಧ್ಯಾತ್ಮಿಕ ಜೀವನದ ಕಡೆ ಏನಪ್ಪ ಅಂದ್ರೆ ಒಲವು ಹೆಚ್ಚಾಗ್ತದೆ. ಹೀಗೆ ಹುಡ್ಕೋತ ಹುಡ್ಕೋತ ಬಂದಾಗ ಅಲ್ಲಿ ಎಲ್ಲಿ ಇರಬೇಕು, ಎಲ್ಲಿ ಏನು ಅಂತೇಳಿ ಬಂದಾಗ ಏನೋ ಒಂದು ಇವರು ಮಡಿವಾಳಪ್ಪನವರು ಮಹಾದಾಸೋಹಿ ಶರಣಬಸಪ್ಪನವರ ಸಮಕಾಲೀನವರು. ಅವಾಗ ನಿಮಗೆಲ್ಲ ಗೊತ್ತು, ಅರಳುಗುಂಡಿಗೆ ಮಹಾದಾಸೋಹಿ ಶರಣಬಸಪ್ಪನವರ ಒಂದು ಸಮಕಾಲೀನವರು. ಅವರು ಒಂದು ಮಾರ್ಗದರ್ಶನದಂತೆ ಒಂದು ಸ್ಥಳವನ್ನು ಆಯ್ಕೆ ಮಾಡ್ಕೋತಾರೆ. ಎಂಥ ಸ್ಥಳ ಆಯ್ಕೆ ಮಾಡ್ಕೋತಾರಪ್ಪ ಅಂದ್ರೆ ನೀರು ಮತ್ತು ಏರು ಎಲ್ಲಿರ್ತದ ಅಂಥ ಸ್ಥಳಕ್ಕೆ ಹೋಗಿ ನೀನು ಇರು ಅಂತ ಹೇಳ್ತಾರೆ. ಅದರ ಅರ್ಥ ಏನು? ನೀರೂ ಇರಬೇಕು, ಆ ಪ್ಲೇಸ್ ಎತ್ತರ ಮಟ್ಟದಲ್ಲಿನೂ ಇರಬೇಕು ಅಂದಾಗ ಹೀಗೆ ಹುಡ್ಕೋತ ಬಂದಾಗ ನೀವು ಈಗಾಗಲೇ ನಿಮ್ಮ ಮಕ್ಕಳು ಕರ್ಕೊಂಡು ವನಭೋಜನ ಅಲ್ಲಿ ಎಲ್ಲ ಹಳ್ಳ ನೋಡಿದ್ರಲ್ಲ, ಅದು ಹಳ್ಳ, ಅದು ತ್ರಿವೇಣಿ ಸಂಗಮ. ಮೂರು ಹಳ್ಳಗಳು ಕೂಡ್ತಾವೆ. ಒಂದು ನದಿಯ ಸ್ವರೂಪದಲ್ಲಿ ದೊಡ್ಡ ಹಳ್ಳ ಇದೆ, ಅಲ್ಲಿ ಮೂರು ನದಿಗಳು ಕೂಡ್ತಾವೆ. ಅದಕ್ಕೆ ತ್ರಿವೇಣಿ ಸಂಗಮನೂ ಕೂಡ ಅಂತೇಳಿ ಅಂತಾರೆ. ಈ ಸ್ಥಳದಲ್ಲಿ ಏನಪ್ಪ ಅಂದರೆ ಆಯ್ಕೆ ಮಾಡ್ಕೋತಾರೆ ಯಾರು? ಮಡಿವಾಳಪ್ಪನವರು ತಮ್ಮ ಒಂದು ಕ್ಷೇತ್ರವನ್ನು ಇಲ್ಲಿ ಬರ್ತಾರೆ. ಬಂದ ನಂತರ ಏನು ಮಾಡ್ತಾರೆ, ನಾವೆಲ್ಲ ಕೇಳಿರ್ಬೇಕು, 12ನೇ ಶತಮಾನದಲ್ಲಿ ಬಸವಣ್ಣನವರ ಒಂದು ಅನುಭವ ಮಂಟಪವನ್ನು ಕಟ್ಟಿಕೊಂಡಿರಲ್ಲ, ಅಕ್ಕಮಹಾದೇವಿ ಇರ್ಬೋದು, ಹರಳಯ್ಯ ಇರ್ಬೋದು, ಚೆನ್ನಯ್ಯ ಇರ್ಬೋದು, ಮತ್ತು ಅಲ್ಲಂ ಪ್ರಭುಗಳು ಇರ್ಬೋದು. ಹೀಗೆ ಸಾವಿರಾರು ಸಾವಿರಾರು ಶಿವಶರಣರು ಕಾಯಕದೊಂದಿಗೆ ಏನು ಮಾಡಿದ್ರಪ್ಪ ಅಂದ್ರೆ 12ನೇ ಶತಮಾನದಾಗ ಅನುಭವ ಮಂಟಪಕ್ಕೆ ಕಟ್ಟಿಕೊಂಡು ವಚನ ಸಾಹಿತ್ಯವನ್ನು ಹಾಕ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಮಡಿವಾಳಪ್ಪನವರು ಇಲ್ಲಿ ಬಂದು ಏನು ಮಾಡ್ತಾರಪ್ಪ ಅಂದ್ರೆ ಇಲ್ಲಿರ್ತಕ್ಕಂಥ ಅನೇಕ ಜನರನ್ನು ಸೇರಿಕೊಂಡು ಒಂದು ತತ್ವ ಪದವನ್ನು ಬರೆಯಲು ಪ್ರಾರಂಭ ಮಾಡ್ತಾರೆ. ಅನುಭವದ ತತ್ವಪದಗಳು ಅವು. ಹೇಗೆ 12ನೇ ಶತಮಾನದಲ್ಲಿ ಶಿವಶರಣರು ಕಾಯಕದೊಂದಿಗೆ ವಚನ ಸಾಹಿತ್ಯವನ್ನು ಮಾಡಿದರು, ಹಾಗೆ ಇಲ್ಲಿನೂ ಕೂಡ ಏನಪ್ಪ ಅಂದ್ರೆ ಮಡಿವಾಳಪ್ಪನವರು ಸುಮಾರು 300 ವರ್ಷಗಳ ಹಿಂದೆ ಏನಪ್ಪ ಅಂದ್ರೆ ಅವರ ಸಮಕಾಲೀನಲ್ಲಿರ್ತಕ್ಕಂಥ ಅಂದ್ರೆ ಆವಾಗ ಕೈನೂರು ಮಡಿವಾಳಪ್ಪನವರ ಇಲ್ಲಿ ಒಂದು ಅನುಭವದ ಮಂಟಪ, ತತ್ವಪದಗಳನ್ನು ಬರೆಯಲು ಏನಪ್ಪ ಅಂದ್ರೆ ಒಂದು ಅನುಭವದ ಮಂಟಪ, ತಮ್ಮದೇ ಆದಂಥ ಒಂದು ಮಂಟಪವನ್ನು ಮಾಡಿಕೊಂಡು ಇಲ್ಲಿನೂ ಕೂಡ ಏನಪ್ಪ ಅಂದ್ರೆ ಅಲ್ಲಿ ಹ್ಯಾಂಗೆ ಶಿವಶರಣರು ಇದ್ರಲ್ಲ, ಇಲ್ಲಿ ತತ್ವಪದ ಅಂದ್ರೆ ತಮಗೆ ಅನುಭವಿಸಿರ್ತಕ್ಕಂಥ ತತ್ವಪದಗಳನ್ನು ರಚನೆ ಮಾಡ್ತಾರೆ. ಇಲ್ಲಿನೂ ಏನಪ್ಪ ಅಂದ್ರೆ ಕೈನೂರು ಕೃಷ್ಣಪ್ಪ ಅಂತೇಳಿ ಒಬ್ಬರಾರ, ಜನ್ನೂರು ಜಲಾಲ್ ಸಾಬ್ ಅಂತೇಳಿ ಅದಾರ, ಆ ನಂತರ ಕಡ್ಲೇವಾಡ ಸಿದ್ದಪ್ಪನಂಥವ್ರು ಕೂಡ ಅದಾರ. ಹೀಗೆ ಹಲವಾರು ಜನರು ಏನಪ್ಪ ಅಂದ್ರೆ ದಿನಾಲು ಕಾಯಕ ಮಾಡಿ ರಾತ್ರಿ ಏನಪ್ಪ ಅಂದ್ರೆ ಹಾಡುಗಳನ್ನು ರಚನೆ ಮಾಡೋದು. ಅಂಥ ಹಾಡುಗಳಪ್ಪ ಅಂದ್ರೆ ಅವು ತತ್ವ ಪದಗಳು. ಅಲ್ಲಿ ಕೈನೂರು ಕೃಷ್ಣಪ್ಪ ಅವರಂದ್ರೆ ಅವರು ಕಲ್ತೋರು, ಇವರು ಕಲೀಲಾರ್ದವ್ರು. ಇವರು ಹೇಳ್ತಿದ್ರು, ಅವರು ಅವಾಗ ತಾಳೆ ಓಲೆಯಲ್ಲಿ ಏನಪ್ಪ ಅಂದ್ರೆ ಬರೀತಿದ್ರು. ಹೀಗಾಗಿ ಇವತ್ತು ಸಾವಿರಾರು ತತ್ವ ಪದಗಳು ಅದಾವೆ ನಮ್ಮ ಕರ್ನಾಟಕದಲ್ಲಿ, ಎಲ್ಲ ಕಡೆ ಭಾಳ ಫೇಮಸ್ ಆಗ್ಯಾವ. ಮಡಿವಾಳಪ್ಪನವರ ತತ್ವಪದಗಳು ಏನಪ್ಪ ಅಂದ್ರೆ ಭಾಳ ಫೇಮಸ್ ಆಗ್ಯಾವ. ತಮ್ಮ ಜೀವನದಲ್ಲಿ ಆಗಿರ್ತಕ್ಕಂಥ ಅನುಭವಗಳನ್ನು ಬರೆದು ವ್ಯಕ್ತಪಡಿಸಿದವರು ಅದಾರ. ಅವು ಈಗಾಗಲೇ ನೀವೆಲ್ಲ ಕೇಳಿರಿ. ಇವತ್ತು ನೀವು ಮೂಕನಾಗಬೇಕು ಜಗದಳು ಜಾಕೆಯಾಗಿರಬೇಕು ಅಂತೇಳಿ ಸರಿಗಮಪದಲ್ಲಿನೂ ಕೂಡ ಹೋದವರು ಇವತ್ತು ಏನು ಮಾಡ್ತಾರೆ, ಮಡಿವಾಳಪ್ಪನವರ ಒಂದು ತತ್ವ ಪದವನ್ನು ಅಳವಡಿಸೋತಾರೆ. ನೀವು ಯೂಟ್ಯೂಬ್ ಚಾನಲ್ ನೋಡ್ರಿ, ಎಷ್ಟೋ ಗಾಯಕರು, ಭಾಳ ಗಾಯಕರು ಮಡಿವಾಳಪ್ಪನವರ ತತ್ವಪದಗಳು ಅವರು ರಚನೆ ಮಾಡಿದ್ದು ಇವತ್ತು ಹಾಡಾಕತ್ತಾರ. ಇವೆಲ್ಲ ತತ್ವಪದಗಳು ಏನಪ್ಪ ಅಂದ್ರೆ ಇವತ್ತು ಮನೆ ಮಾತ ಆಗ್ಯಾವ, ನಮ್ಮ ಜೀವನಕ್ಕೆ ಹತ್ತಿರವಾಗಿರ್ತಕ್ಕಂಥವು. ನಾವು ಸಮಾಜದಲ್ಲಿ ಯಾವ ರೀತಿಯಾಗಿ ಬದುಕಬೇಕು ಅನ್ನತಕ್ಕಂಥದ್ದು. ಮೂಕನಾಗಬೇಕು ಜಗದಳು ಜಾಕೆಯಾಗಿರಬೇಕು, ಕಳ್ಳತನ ಮಾಡಬಾರದು ಎಲೆ ಮನವೇ ಅಂತ ಹೇಳ್ತಾರೆ, ಸುಳ್ಳತನ ಹೇಳಬಾರದು ಎಲೆ ಮನವೇ ಅಂತ ಹೇಳ್ತಾರೆ. ನಮ್ಮ ಜೀವನದಾಗ ಏನು ಮಾಡ್ಬ ಅಂತ ಇಂಥವು ವಾಕ್ಯ ಒಂದು ಒಳ್ಳೆಯ ನುಡಿಗಳು, ಒಳ್ಳೆಯ ಸಾಲುಗಳು ಎಲ್ಲಿಯವಪ್ಪ ಅಂದ್ರೆ ಇಂಥ ತತ್ವಪದಗಳು ಅದಾವ. ಅದೇ ರೀತಿಯಾಗಿ ಇವತ್ತು ಮಡಿವಾಳಪ್ಪನವರು ಇಡೀ ರಾಜ್ಯಕ್ಕೆ ಪ್ರಸಿದ್ಧಿ ಅದಾರ. ಎಲ್ಲಿಯಾದರೂ ಒಂದು ಪೂಜೆ ನಡೆದಿತ್ತಂದ್ರೆ ಮಂಗಳಾರತಿ ಮಾಡ್ತಾರೆ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರಾರತಿ. ಈ ಹಾಡ ರಚನೆ ಮಾಡಿದವ್ರು ಯಾರಪ್ಪ ಅಂದ್ರೆ ಮಡಿವಾಳಪ್ಪನವರೇ.
ಇವತ್ತು ಇದರ ಅರ್ಥ ಏನು ಉದ್ದೇಶ ಅಂದ್ರೆ, ಇವರು ಬರೆದಿರ್ತಕ್ಕಂಥ ತತ್ವ ಪದಗಳು ಎಲ್ಲ ಕಡೆ ಏನಪ್ಪ ಅಂದ್ರೆ ಇವತ್ತು ದೇಶ ಅಲ್ಲ, ಇವತ್ತು ನಮ್ಮ ಈ ಊರಿನ ನಮ್ಮ ವಿದ್ಯಾರ್ಥಿಯಾಗಿರ್ತಕ್ಕಂಥ ಅಂಬರೀಷ್ ಸುಬೇದಾರ್ ಅವರು ACS YouTube channel ಅವರು, ಇವರು ಒಂದು ಏನಪ್ಪ ಅಂದ್ರೆ ಆ ಯೂಟ್ಯೂಬ್ ಚಾನಲ್ ಮೂಲಕ ಏನಪ್ಪ ಅಂದ್ರೆ ಇಡೀ ಇಂಟರ್ನ್ಯಾಷನಲ್ದಲ್ಲಿ ಕೂಡ ಏನಪ್ಪ ಅಂದ್ರೆ ಕೂತ್ಕೊಂಡು ನೋಡತಕ್ಕಂಥ ಒಂದು ಕೆಲಸವನ್ನು ಕೂಡ ಯಾರು ಮಾಡಕತ್ತಾರಪ್ಪ ಅಂದ್ರೆ ACS Ambareesh Subedar ಅಂದ್ರೆ ACS YouTube channel Kadakol ಅಂತೇಳಿ ಇಟ್ಟಾರ. ಬೇಕಾದ್ರೆ ನೀವು ಯೂಟ್ಯೂಬ್ಗೆ ಸರ್ಚ್ ಮಾಡಿರಿ, ಫೇಸ್ಬುಕ್ ಸರ್ಚ್ ಮಾಡಿರಿ, ಅಲ್ಲಿ ಮಡಿವಾಳಪ್ಪನವರ ಬಹಳಷ್ಟು ಮಾಹಿತಿ ಬೇಕಾಗಿತ್ತಪ್ಪ ಅಂದ್ರೆ ಅವರು ಯೂಟ್ಯೂಬ್ ಚಾನಲ್ಗಳನ್ನು ನೀವು ಸರ್ಚ್ ಮಾಡಿ ಕೇಳಿರಿ, ಬಹಳ ಅಲ್ಲಿ ಇಲ್ಲಿಕ್ಕಿಂತ ಹೆಚ್ಚಿನ ಮಾಹಿತಿ ಇರ್ತಾವೆ. ಅದೇ ರೀತಿಯಾಗಿ ಮಡಿವಾಳಪ್ಪನವರು ಬಹಳಷ್ಟು ಇಲ್ಲಿ ಏನಪ್ಪ ಅಂದ್ರೆ ಪವಾಡಗಳು ಕೂಡ ಅದರು. ಇವರು ಸತ್ಪುರುಷರು, ನಮ್ಮ ಹಾಗೆ ಸಾಮಾನ್ಯ ಮನುಷ್ಯರು ಅಲ್ಲ. ಮಡಿವಾಳಪ್ಪನವರು ಏನಪ್ಪ ಅಂದ್ರೆ ಇಲ್ಲಿ ನೋಡ್ತೀರಿ, ಇದು ಕರ್ತು ಗದ್ದಿಗೆ. ಇದು ಈ ಕರ್ತು ಗದ್ದಿಗೆ ಏನಪ್ಪ ಅಂದ್ರೆ ಎರಡು ಮೂರ್ತಿಗಳು ಅದಾವೆ ನಿಮ್ಗೆ. ನೀವು ನೋಡ್ತಕ್ಕಂಥ ಎಷ್ಟು ಮೂರ್ತಿಗಳವ ಇಲ್ಲಿ? ಎರಡು ಮೂರ್ತಿ ಅವ. ಒಂದು ಗುರುವಿನ ಮೂರ್ತಿ ಅದ, ಒಂದು ಅವ್ರದ್ದದ. ಗುರು ಮಾಂತೇಶ್ವರ ಅಂತೇಳಿ ಚಿಣಮಗೇರಿ. ಫಸ್ಟ್ ಗುರುಗಳವರು ಚಿಣಮಗೇರಿಯನ್ನು ಕೇಳಿರಲ್ಲ, ಅಲ್ಲಿ ಗುಡ್ಡದ ಮಹಾಂತ. ಆ ಗುಡ್ಡದ ಮಹಾಂತ ಅಂಕಿತ ನಾಮ ಹಾಡ್ದಾಗ ಬರ್ತಾವ. ಗುಡ್ಡದ ಮಹಾಂತನ ಅಂತೇಳಿ ತಮ್ಮ ಅನುಭವ ಒಂದು ಹಾಡುಗಳಲ್ಲಿ ಲಾಸ್ಟಿಗೆ ತಮ್ಮ ಗುರುಗಳನ್ನು ನೆನೆಸ್ಯಾರ. ಅವರು ಗುಡ್ಡದ ಮಹಾಂತೇಶ್ವರ ಒಬ್ಬ ಶಿಷ್ಯ ಆಗತ್ತಾರ. ಮುಂದೇನದ ಇನ್ನೊಂದು ಮೂರ್ತಿ ಏನಪ್ಪ ಅಂದ್ರೆ ಶ್ರೀ ಮಡಿವಾಳೇಶ್ವರದು. ಮಡಿವಾಳಪ್ಪನವರು ಏನಪ್ಪ ಅಂದ್ರೆ ಅವರು ಜೀವಂತ ಐಕ್ಯ ಆಗ್ಯಾರ, ಜೀವಂತ ಐಕ್ಯ ಆಗ್ಯಾರ. ಇನ್ನೂ ಜೀವ ಇರ್ತೈತಿ. ಒಂದು ಶಿವನ ಒಂದು ಸ್ವರ್ಗಕ್ಕೆ ಶಿವನ ಹತ್ತಿರ ಹೋಗಬೇಕಂತೇಳಿ ಏನಪ್ಪ ಅಂದ್ರೆ ಜೀವ ಇದ್ದು ಜೀವಂತ ಐಕ್ಯ ಆಗ್ಯಾರ. ಇಲ್ಲಿ ಕೆಳಗಡೆ ಏನಪ್ಪ ಅಂದ್ರೆ ಈ ಭಾಗದಲ್ಲಿ ಏನಪ್ಪ ಅಂದ್ರೆ ಮಡಿವಾಳಪ್ಪನವರು ಅವರು ಒಂದು ತಪಸ್ಸು ಮಾಡತಕ್ಕಂಥ ಒಂದು ಮಂದಿರ, ತಪೋ ಮಂದಿರ, ಧ್ಯಾನ ಕೊಡ್ತಕ್ಕಂಥ ಧ್ಯಾನ ಮಂದಿರ. ಮಡಿವಾಳಪ್ಪನವರ ಒಂದು ಒಂದು ಏನಪ್ಪ ಅಂದ್ರೆ ತಮ್ಮ ಒಂದು ಜೀವಂತ ಸಮಾಧಿ ಏನಪ್ಪ ಅಂದ್ರೆ ಈ ಮೇಲ್ಭಾಗದಲ್ಲಿ ಆ ಕರ್ತುಗದ್ದಿಗೆಯಲ್ಲಿ ಕಾಣಿಸ್ತದೆ. ಅದರ ಅರ್ಥ ಏನಪ್ಪ ಅಂದ್ರೆ ಮಡಿವಾಳಪ್ಪನವರ ಶರೀರ ಈ ಭೂಮಿಗೆ ಹತ್ತಿಲ್ಲ, ಹತ್ತಿಲ್ಲ. ಯಾಕೆ ಕೆಳಗಡೆ ಏನೈತಿ, ಅವರ ಜ್ಞಾನ ಮಂದಿರ ಅದ. ನೀವು ಕೆಳಗೆ ಹೋಗಿ ನೋಡ್ಬೋದು ಜ್ಞಾನ ಮಂದಿರ. ಮ್ಯಾಗ ಏನಪ್ಪ ಅಂದ್ರೆ ಅವರು ಕರ್ತುಗದ್ದಿಗೆ ಆದ. ಆ್ಯಕ್ಚುಲಿ ಮಡಿವಾಳಪ್ಪನವರು ಯಾವ ದಿಕ್ಕಿಗೆ ಹೇಳ್ತಾರೆ, ಮಡಿವಾಳಪ್ಪನವರು ದಕ್ಷಿಣ ದಿಕ್ಕಿಗೆ ಕೂತ್ಕೊಂಡು ತಮ್ಮ ಜೀವಂತ ಸಮಾಧಿಯನ್ನು ಕಟ್ಕೊಂಡ್ರು ಅಂತೇಳಿ. ಜಾಸ್ತಿ ಯಾರು ದಕ್ಷಿಣ ದಿಕ್ಕಿಗೆ ಕೂಡಲ್ಲ. ಆ್ಯಕ್ಚುಲಿ ಮಡಿವಾಳಪ್ಪನವರ ಒಂದು ನಮ್ಗೆ ಮೂರ್ತಿ ಯಾಕಡೆ ಕಾಣ್ಬೋದಪ್ಪ ಅಂದ್ರೆ ಆ ಹಿಂದ್ಗಡೆ ಅವ್ರ ಪಾದರಕ್ಷೆಗಳು ಅದಾವಲ್ಲ ಅಲ್ಲಿ, ಅಲ್ಲಿ ಏನಪ್ಪ ಅಂದ್ರೆ ದಕ್ಷಿಣ ಭಾಗಕ್ಕೆ ಏನಪ್ಪ ಅಂದ್ರೆ ಮುಖ ಮಾಡಿಕೊಂಡು ಜೀವಂತ ಸಮಾಧಿಯನ್ನು ಆಗ್ತಾರೆ. ಇಂಥವೆಲ್ಲ ಆಗಬೇಕಾದ್ರೆ ಭಾಳ ಅವರೆಲ್ಲ ಸತ್ಪುರುಷರು ಅಂತ ಹೇಳ್ತೇವೆ ನಾವು.
ಸಾಮಾನ್ಯರಿಗೆ ಈ ಥರ ಆಗುವುದಿಲ್ಲ. ಅದಕ್ಕೇನಪ್ಪ ಅಂದ್ರೆ ಹೀಗಾಗಿ ಈ ಒಂದು ಕ್ಷೇತ್ರ ನಮ್ಮ ಕಡಕೋಳ ಮಡಿವಾಳಪ್ಪನವರ ಒಂದು ಕ್ಷೇತ್ರ ಭಾಳಷ್ಟು ಇವತ್ತು ಶೈಕ್ಷಣಿಕ ಸಂಶೋಧನೆಗಾಗಿ ಭಾಳ ಜನರು ಬರ್ತಾರೆ. ಇಲ್ಲಿ ಯೂನಿವರ್ಸಿಟಿಯಿಂದ ಬಂದಾರ ಅನೇಕ, ಇಲ್ಲಿ PhD ಗ್ರಂಥಗಳು ಬರ್ದಾರ, ಅನೇಕ ಹಾಡುಗಳನ್ನು ಬರೀತಾರೆ. ಹೀಗಾಗಿ ಸಾಹಿತ್ಯ ಕೂಡ ಇನ್ನೂ ಬೆಳೀಲಕತ್ತದ. ಇನ್ನೂ ಸಾಹಿತ್ಯ ಮಡಿವಾಳಪ್ಪನವರ ಸಾಹಿತ್ಯ ಬೆಳಿಬೇಕಾಗ್ಯದ. ಈ ಒಂದು ಉದ್ದೇಶಕ್ಕಾಗಿ ಭಾಳಷ್ಟು ಜನರು ಇದೇ ಥರವಾಗಿ ಮಕ್ಕಳು ಕೂಡ ಬರ್ತಾರೆ. ಬಂದು ಸುಮ್ಮನೆ ಹಾಗೇ ಕ್ಷೇತ್ರ ದರ್ಶನ ಮಾಡ್ಕೊಂಡು ಹೋಗಿದ್ರೆ ಇದೊಂದು ಸ್ವಲ್ಪ ನೀವು ಕೇಳಿದರೆ ಸ್ವಲ್ಪ ಹಿನ್ನೆಲೆ ಬಂದದಕ್ಕೆ ಮಕ್ಕಳಿಗೂ ಗೊತ್ತಾಗಬೇಕು. ಸುಮಾರು 300 ವರ್ಷಗಳ ನಂತರ ಕಡಕೋಳ ಮಡಿವಾಳಪ್ಪನವರ ನಂತರ ಶ್ರೀಮಠಕ್ಕೆ ಅನೇಕ ಪೀಠಾಧಿಪತಿಗಳಾಗ್ಯಾರ. ಅಲ್ಲೊಂದು ದೇವಸ್ಥಾನ ನೋಡಿದರೆ ಈರೈ ಮುತ್ಯ ಅಂತೇಳಿ ಬಹಳ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಒಬ್ಬ ಈ ಶ್ರೀಮಠದ ಉತ್ತರಾಧಿಕಾರಿಗಳವರು, ಪೀಠಾಧಿಪತಿಗಳವರು. ಅವರು ಕೂಡ ಒಳ್ಳೆಯ ಒಂದು ಈ ಕ್ಷೇತ್ರವನ್ನು ಬೆಳೆಸಿದರು. ತದನಂತರ ಈಗಿರ್ತಕ್ಕಂಥ ಪೀಠಾಧಿಪತಿಗಳು ಯಾರಪ್ಪ ಅಂದ್ರೆ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು. ನಾವು ಸುಮಾರು ಭಾಳ ಈ ಮಠವನ್ನು ಉನ್ನತ ಸ್ಥಿತಿಗೆ ಒಯ್ಲಕತ್ತಾರ. ನಾವು ಬಂದು 23 ವರ್ಷ ಆಯಿತು. 23 ವರ್ಷದಾಗ ಇಲ್ಲಿ ಯಾವ ಬಿಲ್ಡಿಂಗ್ ಇದ್ದಿದ್ದಿಲ್ಲ, ಒಂದು ಕಟ್ಟಡ ಇಲ್ಲ ಸರ್. ಸುಮ್ಮನೆ ಒಂದು ಹಳೇದಿತ್ತು, ಇಷ್ಟೇ ಸ್ಥಳ ಇತ್ತು, ಎಷ್ಟಿತ್ತು. ಇಲ್ಲಿ ಕಲ್ಯಾಣ ಮಂಟಪ ನೋಡ್ರಿ, ಈಗಿರ್ತಕ್ಕಂಥ ಪೀಠಾಧಿಗಳ ಕೈ ಮೇಲೆ ಆಗಿರ್ತಕ್ಕಂಥದ್ದು ಒಂದು ಕಲ್ಯಾಣ ಮಂಟಪ ಇದೆ. ಅನೇಕ ಅನೇಕ ಬಂದು ಬರ್ತಕ್ಕಂಥ ಭಕ್ತರಿಗೆ ಏನೇನು ಸೌಲಭ್ಯಗಳು ಬೇಕೋ ಅದನ್ನೆಲ್ಲ ಶ್ರೀಮಠಕ್ಕೆ ಈಗಿರ್ತಕ್ಕಂಥ ಪೀಠಾಧಿಪತಿಗಳು ತಮ್ಮ ಕಾರ್ಯವನ್ನು ಮುಂದುವರ್ಸ್ಕೊಂಡು ಹೊಂಟಾರ. ಈ ಒಂದು ಪೀಠಾಧಿಪತಿಗಳು ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರ ಒಂದು ಪೀಠಾಧಿಪತಿಗಳ ಒಂದು ಕಾಲಘಟ್ಟದಲ್ಲಿ ಏನಪ್ಪ ಅಂದ್ರೆ ಇವತ್ತು ಕಡಕೋಳ ಭಾಳಷ್ಟು ಎಲ್ಲ ಕಡೆ ಹೆಸರುವಾಸಿಯಾಗ್ಯದ. ವರ್ಷ ತೇರು ಎಳೀತದ. ಈಗ ಒಂದು 15 ದಿನ ಹಿಂದೆ ಜಾತ್ರೆ ಆಯಿತು. ಈ ಜಾತ್ರೆ ಸ್ಪೆಷಲ್ ಏನಪ್ಪ ಅಂದ್ರೆ ಬಜಿ ರೊಟ್ಟಿ. ಬಜಿ ರೊಟ್ಟಿ, ಬಜಿ ಅಂದರೆ ಎಲ್ಲ ಕಾಳುಗಳು, ದವಸ ಧಾನ್ಯಗಳು ತಪ್ಪಲ ಹಾಕಿ ತರಕಾರಿಗಳು ಹಾಕಿ ಬಜಿ ಮಾಡ್ತಾರೆ. ಇಲ್ಲಿರ್ತಕ್ಕಂಥ ನಾಡಿನ ಸುತ್ತಮುತ್ತ ಎಲ್ಲ ಮಂದಿ ಏನು ಕೊಡ್ತಾರೆ, ರೊಟ್ಟಿ ತಂದು ಕೊಡ್ತಾರೆ, ಕಜ್ಜ. ಇಲ್ಲಿ ಸುಮಾರು ಸಾವಿರಾರು ಮಂದಿ ಲೆಕ್ಕ ಇರಲ್ಲ, ರಾತ್ರಿ ಇರ್ತದೆ. ಭಾಳ ಜನರು ಏನಪ್ಪ ಅಂದ್ರೆ ಬಜಿ ರೊಟ್ಟಿ ಪ್ರಸಾದ ಸೇವೆಯನ್ನು ಮಾಡ್ತಾರೆ. ಭಾಳ ಫೇಮಸ್ ಇದು. ಆದರೆ ಎಲ್ಲ ಕಡೆ ಮಾಡ್ತಾರೆ. ಇಲ್ಲಿ ಅಂತ ಬಜಿ ರೊಟ್ಟಿ ರುಚಿ ಮತ್ತೆಲ್ಲಿ ಆಗಲ್ಲ. ಮತ್ತು ವಿಶೇಷನೂ ಬಹಳ ಅದ. ಮಡಿವಾಳಪ್ಪ ಮುತ್ಯನವರೇ ಮಾಡಕತ್ತಾರ. ಈ ಬಜಿ ರೊಟ್ಟಿಯನ್ನು ಯಾರು ಊಟ ಮಾಡ್ತಾರೆ, ಭವರೋಗಗಳು ಕಳೀತಾವ, ಅನೇಕ ರೋಗಗಳು ಕೂಡ ಹೋಗ್ತಾವ. ಇವನ್ನೆಲ್ಲ ನಮ್ಮ ಅನುಭವದ ಮಾತುಗಳು. ಈ ಒಂದು ಇದರ ಮೇಲೆ ಭಕ್ತಿಯಿಂದ ಏನಪ್ಪ ಅಂದ್ರೆ ಪ್ರಸಾದ ಸೇವೆಗೆ ಏನಪ್ಪ ಅಂದ್ರೆ ಭಾಳ ಜನರು ಬರ್ತಾರೆ. ಸುಮಾರು 2 ದಿನ ಜಾತ್ರೆ ಇರ್ತೈತ್ರಿ ಇಲ್ಲಿ. ಒಂದು ದಿನ ಏನಪ್ಪ ಅಂದ್ರೆ ಅದು ಧರ್ಮ ಸಭೆ ಮಾಡ್ತಾರೆ. ಆ ಧರ್ಮ ಸಭೆ ಒಳಗೆ ಏನಪ್ಪ ಅಂದ್ರೆ ಇಡೀ ರಾತ್ರಿ ಮಡಿವಾಳಪ್ಪ ಮುತ್ಯವರ ತತ್ವಪದ ಮತ್ತು ಅವರ ಸಮಕಾಲೀನವರು ಬರೆದಿರ್ತಕ್ಕಂಥ ತತ್ವಪದದ ಹಾಡುಗಳನ್ನೇ ಹಾಡ್ತಾರೆ. ಇದನ್ನು ಕೇಳಲು ಬಹಳ ಜನರು ಬಂದಿರ್ತಾರೆ, ನಾಡಿನ ಸಾಹಿತಿಗಳು ಬಂದಿರ್ತಾರೆ, ನಾಡಿನ ಹೆಸರಾಂತ ಗಾಯಕರು ಕೂಡ ಬಂದು ಬರ್ತಾರೆ. ಅನೇಕ ಭಕ್ತರು ಏನಪ್ಪ ಅಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿ ಆಗ್ತಾರೆ ಅನ್ನತಕ್ಕಂಥದ್ದು ಒಂದು ಮಾಹಿತಿಯನ್ನು ಕೂಡ ನಾವು ಹೇಳ್ತೇವೆ. ಇವತ್ತು ಬಹುಶಃ ಇರ್ಲಕ್ಕಿಲ್ಲ, ಊರಿಗೆ ಹೋಗ್ಯಾರ ಶ್ರೀಮಠದ ಪೀಠಾಧಿಪತಿಗಳು, ಅವರು ಇಲ್ಲ. ಎಡ ಬಿಡ ಅವರಿಗೆ ಎಲ್ಲಿ ಸೌಕರ್ಯ ಇರೋದಿಲ್ಲ. ನಮ್ಮ ಮಾತಿನಾಗ ಹೇಳಬೇಕಾದ್ರೆ ಎಡಬಿಡದ ಕಾರ್ಯಕ್ರಮಗಳು ಅವರಿಗೆ ಇರ್ತಾವ. ಈ ಒಂದು
ಈ ಸಾರಿ ಒಂದು ಸ್ಪೆಷಲ್ ಗೊತ್ತೇನ್ರಿ, ಕೊಪ್ಪಳ ಕರ್ಸಾಕತ್ತಾರೆ ಬಜ್ಜಿ ರೊಟ್ಟಿ ಮಾಡೋ ಸಲುವಾಗಿ.
ಇಲ್ಲಿ ಮತ್ತೆ
ಇಲ್ಲಿಂದ ಮುತ್ತರು ಹೋಗ್ತಾರೆ, ಜೊತೆ ಬಜ್ಜಿ ರೊಟ್ಟಿ ಮಾಡೋ ಟೀಮ್ ಕೊಪ್ಪಳ ಜಾತ್ರೆ ಹೋಗಿ
ಕೊಪ್ಪಳ ಜಾತ್ರೆಗೆ ಬಜಿ ರೊಟ್ಟಿ ಇಲ್ಲಿ ಮಾಡತಕ್ಕಂಥ ಬಜಿ ರೊಟ್ಟಿ ಮಾಡ್ತಕ್ಕಂಥ ಪರಿಣಿತರನ್ನು ಎಲ್ಲಿಗೆ ಹೋಗ್ತಾರಂದ್ರೆ ಕೊಪ್ಪಳಕ್ಕೆ ಕರೆಸ್ಯಾರತ್ ನೋಡ್ರಿ.
ಬಜ್ಜಿ ರೊಟ್ಟಿ ಮಾಡೋ ಸಲುವಾಗಿ.
ಎಷ್ಟು ಫೇಮಸ್ ಇರಬೇಕು. ನೀವು ಅವಾಗೇ ಬಂದಿದ್ರಪ್ಪ ಅಂದ್ರೆ ಅವಾಗೇ ಬರ್ರಿ ಅಂತ ಹೇಳ್ತಿದ್ದೇವೆ ನಾವು.
ಜಾತ್ರೆ ದಿವಸ ಮತ್ತೆ ನಾವು ಮುಂದಕ್ಕೆ ಹಾಕೀವ್ರಿ, ತಯಾರಾಗಿದ್ದು ಅವಾಗೇ ತಯಾರಾಗಿವ್ರಿ.
ಹ್ಞೂ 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 ಜಾತ್ರೆ ದಿನ ಬಂದಿದ್ರಿ.
ಭಕ್ತರಿಗೆ ಹಿಡ್ಕೊಳಕ್ ಆಗಂಗಿಲ್ಲ ಅಂತೇಳಿ ನಾವು ಮುಂದಕ್ಕೆ.
ಹಾಂ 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 ಬನ್ನಿ ನೋಡ್ಕೊಂಡು ಬರ್ರಿ.
ನೆಕ್ಸ್ಟ್ ಬರ್ಲಿ ಯಾವಾಗ.
ಹ್ಞೂ ಬರ್ರಿ ನೋಡಿರಿ.
ಇಲ್ಲಿವರೆಗೂ ಅತ್ಯಂತ ಸುದೀರ್ಘವಾಗಿ ಸವಿಸ್ತೃತವಾಗಿ ಶ್ರೀ ಮಡಿವಾಳೇಶ್ವರರ ಪವಾಡಗಳು ಹಾಗೂ ಅವರನ್ನು ಕುರಿತಿರುವಂತಹ ಎಲ್ಲ ಮಾಹಿತಿಗಳನ್ನು ಸಂಕ್ಷಿಪ್ತವಾಗಿ ಕೆಲವೇ ಕ್ಷಣಗಳಲ್ಲಿ ಮನಮುಟ್ಟುವಂತೆ ಹೇಳಿಕೊಟ್ಟಿರುವ ನಮ್ಮ ಅಪ್ಪ ಸಾಹೇಬ್ ಗುರುಗಳರಿಗೂ ಹಾಗೂ ಅದನ್ನು ಸಹಕರಿಸಿರುವಂತಹ ಅಂಬರೀಷ್ ಸುಬೇದಾರ್ ಇವರಿಗೂ ಕೂಡ ನಮ್ಮ ಶಾಲೆಯ ವತಿಯಿಂದ, ನಮ್ಮೆಲ್ಲರ ಮಕ್ಕಳ ವತಿಯಿಂದ, ಸಿಬ್ಬಂದಿ ವತಿಯಿಂದ ತಮಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ.
Welcome. <laughs> ಏಯ್ ಅಲ್ಲೆಲ್ಲ ಏನಿದ್ರಿ ಬೇಡ ಕೈ ಅವ್ರು ಕರೀರಿ ಅವರಿಗೆ.
Welcome to the channel. Welcome to the channel.
ಹ್ಞೂ, ಬರ್ರಿ.
ಕೊಡ್ರಿ.
ಹ್ಞೂ, ಬರ್ರಿ. ಹಾಂ, ಬಾಯ್ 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 ಬಾಯ್.
ನಾವು ಬಂದಿವೆ.
ಯಾವ ಊರು? ಹಾಂ, ವಾಡಿ. ಯಾವ ಸ್ಕೂಲ? ಹಾಂ ಹಾಂ.
ಬಾಯ್ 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 ಬಾಯ್.
ಯಾವ ಸ್ಕೂಲ್ ಅಂದ್ರಿ? ಮಲ್ಲಿಕಾರ್ಜುನ್ ಸ್ಕೂಲಾ? ಯಾವ ಊರ? ವಾಡಿ. ಎಷ್ಟನೇದಿರಿ? ಎರಡನೇದಿರಿ. ಅಬ್ಬಾ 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 ಅಬ್ಬಾ. ನೀವು ಒಂದನೇದಿ? ಹಾಂ ಹಾಂ ಹಾಂ. ನೀವು ಮೂರನೇದಿ. ಹ್ಞೂ, ಈ ಕಡೆ ಬರ್ರಿ. ಬರ್ರಿ, ಈ ಕಡೆ ಬರ್ರಿ.
ಹೊಡೇನ್ರಿ ಸರ್, ಇವ ಹೊಡೇವ್ರಿ.
ಬಾಯ್ ಬಾಯ್.
ಹಾಯ್ ರೀ ಸರ್.
ಬಾಯ್ ಬಾಯ್.